ಅವ್ವ, ಇದೇನವ ಇವಳು ಹಿಂಗೆ ಹೊಂಟೋದ್ಲಲ್ಲ ಮುಣಸ್ಕೊಂಡು? ಅವ್ವ, ಇದೇನವ ಹಿಂಗೆ ಹೊಂಟೋದ್ಲಲ್ಲ ಮಗನು ಕರ್ಕೊಂಡು ಮುಣಸ್ಕೊಂಡು? ಸರಿಯವ, ನಾವೇನು ಅನ್ಬಾರದಂದು ಅಂತ ಹಿಂಗೆ ಆಡದ್ಲು ಇವಳು. ಹಿಂಗೆ ಹೋದ್ಲಲ್ಲ, ಈಗ ಬಂದೋಳ ಬಿಟ್ಟೋಳ ಕಾಣಲ್ಲವ. ನನಗಂತೂ ಬೇಜಾರಾಯ್ತಾ ಕೂತದೆ. ಥೂ, ಏನ ನೋಡವ, ನಾವೇನಾರು ಯಾವತ್ತಾರು ಮಗ ಕರ್ಕೊಳ್ಳಲ್ಲ ಮಾಡಲ್ಲ ಅಂದಿದಾನ. ಅವನ ಆಡ್ತಿದ್ಕೆ ಆಟಕ್ಕೆ ಅವ್ನ ಬುದ್ಧಿ ಕಲಿಸ್ಬೇಕು ಅಂತ ಅವ್ರ ತಾತ ತೊಡೆ ಮೇಲೆ ಕುಣಿಸ್ಕೊಳ್ಳಿಲ್ಲ, ಅಂಗಡಿಗೆ ಕರ್ಕೊಂಡಿಲ್ಲ. ಅದಕ್ಕೆ ಹಿಂಗೆ ಹಿಂಗೆ ಎಲ್ಲ ಮಾತಾಡೋದ್ಲೆಲ್ಲ ಸರಿಯವ. ನಂಗಂತೂ ಒಸಿ ಬೇಜಾರೈತೆ ಎಲ್ಲ ಅವ. ಅವ್ರ ತಾತಂಗೆ ಗೊತ್ತಾದ್ರೆ ಅವ್ರ ಮನ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಳ್ಳೋದಿಲ್ಲ ನನ್ನ ಮೇಲೆ ಹಿಂಗೆ ಅಂದ್ಲ ಅಂತ. ಅಮ್ಮಿ ಸರೋಜಿ, ನೀನು ಯಾಕೆ ಬೇಜಾರು ಮಾಡ್ಕೊಂಡೆ? ನೀನೆಲ್ಲ ಮಾಡ್ಕೋಬೇಕಾಗಿರೋದು, ಅವಳು ಮಾಡ್ಕೋಬೇಕಾಗಿರೋದು. ನೀವು ಅಷ್ಟು ಚಂದನಾಗಿ ನೋಡ್ಕೊಳ್ಳೋರ್ಗೆ ಅಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ತಾತ ಅಜ್ಜಿ ಹಿಂಗೆ ನೋಡ್ಕೊಂಡಾರ ಎಲ್ಲರಟ್ಟಿಲ್ವೇ ಜಗಳ ಆಡ್ಕ ಗಿಲ್ಲ ಆಡ್ಕ ನಿಂತಿರ್ತಾರೆ ಅಂತದ್ರಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ನೋಡ್ಕೊತಿದ್ದೆ ನೀನು. ನಾನು ಅಷ್ಟು ಬೋದ್ರು ಮಾಡಿದ್ರು ಒಂದು ಬೋಗಳ ಬೈಯೋದಿಲ್ಲ ನೀನು ನಿನ್ನ ಸೊಸೆದಿರ್ಗೆ. ಅಂತದ್ರಲ್ಲಿ ನಿನ್ನ ವಿರುದ್ಧ ಮಾತಾಡೋಳಲ್ಲ ಅವಳು ನಿನ್ನ ಬಗ್ಗೆ ನೀ. ಅವಳಿಗೆ ಇದಿರ್ಬೇಕಾಗಿರೋದು, ನಿನ್ಗಲ್ಲ. ನೀನು ಹಸಿಯ ಅಮಿಕ ಕುತ್ಕೋ, ಎಲ್ಲದಕ್ಕೂ ಏ ಸುಮ್ಮ ಕರಿತಾಳೆ, ಏನೋ ಮಾಡಬಾರ್ದು ಮಾಡ್ಬಿಟ್ಟಿನಿ ಅಂತ. ಕುತ್ಕೋ, ಏನಾದ್ದು ಹೋಗಿರೋಳು ಬರ್ತಾಳೆ, ಬರ್ದಿರೋ ಇರ್ತಾಳೆ, ಕುತ್ಕೋ.
ಅವ್ವ, ಹೋಗಿದ್ದು ಬರ್ತೀನಿ ಆಫೀಸ್ಗೆ.
ಬಾಕ್ಸ್ ಮಡಗಿದ್ನಲ್ಲ, ಎತ್ಕಂದ್ಯಪ್ಪ?
ಹ್ಞೂ, ಎತ್ಕಂದಿಕನ, ಹೋಗಿದ್ದು ಬರ್ತೀನಿ ಬಿಡು.
ಅಲ್ಲ ಕಣ್ಮಗ, ಹಂಗ ಅಂದ್ಬಿಟ್ಟು ಕಳಿಸ್ಬಿಟ್ಟಿಯಲ್ಲ ನೀನು, ನಾ ಬರೋದಿಲ್ಲ ಕರ್ಕೋಕೆ ಹಂಗೆ ಹಿಂಗೆ ಅಂತ. ಅವಳು ಏನು ಅನ್ಕೊಳ್ಳಲ್ಲ. ಈಗ ಬರ್ದೇವ್ರು ಏನಪ್ಪ ಮಾಡೋದು? ಮಗನು ಕರ್ಕೊ ಹೋಗೋಳಲ್ಲ. ಹಾಂ, ಹೋಗು, ನಾಳಕ್ಕೆ ಹೋಗಿ ಕರ್ಕೊ ಬಂದ್ಬಿಡೋಗು. ಸುಮ್ಮನೆ ಆತಿಕೆ ನೀನು ಬೆಳೆಸ್ಕ ಬೆಳೆಸ್ಕ ಹೋದೆ, ಅವಳು ಆಡ್ತಾಳೆ, ನೀನು ಆಡ್ಬೇಡ.
ಅವ್ವ ಹೇಳ್ತಾ ಇಲ್ವಾ, ಅವಳಿಗೆ ಹೇಳ್ನಿಲ್ವ ನಾನು ನಾಳೆ ಕರ್ಕೊಯ್ತೀನಿ, ನಿಮ್ಮ ಅವನ್ನಂತಾನೆ ನೋಡಬೇಕು, ನಾಳೆ ಕರ್ಕೊಯ್ತೀನಿ ಕರ್ಕೊಬತ್ತೀನಿ ಅಂತ ಹೇಳ್ದಿ. ಅವಳು ನನ್ನ ಮಾತ ಕೇಳಲಿಲ್ಲ, ಅವಳು ಓದ್ಲು. ನಾನು ಏನು ಮಾಡೋಕ್ಕಾಗೋದಿಲ್ಲ, ನಾನಂತೂ ಹೋಗಿ ಕರ್ಕೊಬರಲ್ಲ, ಬರೋಳು ಬರಲಿ ಅವ. ಓದವಳು ನನ್ನ ಮಾತು ಮೀರಿ ಓದೋಳು, ಬರೋಳು ಬರಲಿ ಬಿಡು, ನಾನು ಯಾಕೆ ಹೋಗಿ ಕರ್ಕೊಬರ್ಬೇಕು? ಹಾಂ, ನಾನು ಕೇಳ್ಕೊ ಹೋಗಿದ್ಲ? ಹಾಂ, ನೀನು ಜಾಸ್ತಿ ಮಾತಾಡ್ಬೇಡವ, ನಾನು ಎಲ್ಲ ಟೈಮಲ್ಲೂ ನನ್ನೇ ನೀನು ಸೋಲು ಸೋಲು ಅಂದರೆ ನಾನು ಸುಮ್ಮನಿರೋದಿಲ್ಲ, ನ್ಯಾಯ ರೀತಿಲಿ ಮಾತಾಡು.
ಅಯ್ಯೋ, ನ್ಯಾಯ ನೀತಿ ಮಾತನೇ ಮಾರತ್ತೋಗ, ನಾನು ಅದೆಲ್ಲ ಹೇಳ್ತಿರೋದು. ಈಗ ಅವಳು ಬರ್ನಿಲ್ಲ ಅಂದ್ರೆ ಏನಪ್ಪ ಮಾಡೋದು?
ಬರ್ನಿಲ್ಲ ಅಂದ್ರೆ ಏನು ಮಾಡೋದು ಅಂದ್ರೆ ಗಂಡ ಮಕ್ಕಳು ಬೇಕು ಅನ್ನೋಳು ಬರ್ತಾಳೆ, ಇಲ್ಲ ಅನ್ನೋಳು ಅವರವ್ವ ಬೇಕು ಅನ್ನೋಳು ಇರ್ತಾಳೆ ಬಿಡು. ಬೇಕಾಗಿಲ್ಲ ನಮ್ಮ ನಮ್ಮ ಮನೆಯವಳು ಬರೋಕೆ ಇಷ್ಟ ಇಲ್ಲ ಅಂದ್ರೆ ಅವಳು ಇರಲಿ ಬಿಡು. ನಾವೇನು ಎಷ್ಟು ಒತ್ತಾಯದಲ್ಲಿ ಏನು ಮಾಡೋಕ್ಕದ್ದು, ನಾವು ಒತ್ತಾಯದಲ್ಲಿ ಕರ್ಕೊಬರಕದ್ದು ಎಳ್ಕೊಬರಕದ್ದ? ಹಾಂ, ಹೇಳು ನೀನೇ. ಅವಳಿಗೆ ಇಷ್ಟ ಇರೋಳು ಇಂಟ್ರೆಸ್ಟ್ ಇರೋಳು ಬತ್ತಾಳೆ, ಮಾಡ್ತಾಳೆ, ಫೋನ ಮಾಡ್ತಾಳೆ, ಬತ್ತಾಳೆ. ನಾನಂತೂ ಹೇಳುದ್ದಾಯ್ತು, ನನ್ನ ನಿರ್ಧಾರ ತಕಾಯ್ತು, ನನ್ನ ತಲೆ ಕೆಡಿಸ್ಬೇಡ ನೀನು ಮಾತ್ರ. ಹೇಳುದ್ನೇ ಹೇಳ್ಕ ಹೇಳುದ್ನೇ ಹೇಳ್ಕ ಸುಮ್ಮನೆ ಇದ್ಬಿಡು ನೀನು. ಏನು ಎಲ್ಲ ಹಿಂಗೆ ಬೇಜಾರು ಮಾಡ್ಕಂದ್ರೆ ಏನು ಮಾಡೋಕ್ಕದ್ದು?
ಹೇಳಪ್ಪ ಇನ್ನೊಸಿ ನಿಮ್ಮ ಅವ್ವಂಗೆ, ಆಗ್ಲಿಂದ ಹಂಗೆ ಅಂತವನಿ, ಏ ಸುಮ್ಮ ಕರಿತಾಳೆ, ಏ ಸುಮ್ಮನೆ ಎಲ್ಲರಿಗೂ ಬೇಜಾರು ಮಾಡ್ಕೊತಾಳೆ. ಈಗೇನು ಮಾಡೋದು ನಾವು? ಯಾಕೆ ಬರಕದ್ದ ಹೋಗಿರೋಣ? ನಾವೇನಾರ ಹೋಗವ ಅಂದ್ಬಿಟ್ಟು ತಳ್ಳಿದ್ವಾ, ಹೊಡೆದಿದ್ವಾ, ಮಾಡಿದ್ವಾ, ಹೊಡೆದ್ ಪಡ್ದು ಕಳ್ಸಿದ್ವಾ, ಟಾರ್ಚರ್ ಕೊಟ್ಬಿಟ್ಟು ನಾವೇನಾರ ಒಂಚೂರು ಅವಳಿಗೆ ಏನಾರ ಮಾಡಿದವ? ಅವಳಾಗಿದ್ದ ಅವಳನ್ನ ನೋಡ್ಬೇಕು, ನಮ್ಮ ಅವ್ನ ನೋಡ್ಬೇಕು ಅನ್ಕೊಂಡು ಹೋದಳೆ. ಆದ್ರೂ ಗಂಡ ಹೇಳವನೇ ಕರ್ಕೊಯ್ತೀನಿ ನಾಳಕ ವೀರಮಿ ರಾಜ ಹಾಕ್ಬಿಟ್ಟು ಅಂತ. ಹಂಗೂ ನಾನು ಹೋಗ್ಬೇಕು ಅಂತ ನಿಂತಿರೊಳಗೆ ಏನು ಮಾಡಕ್ಕದ್ದು? ಹಾಂ, ಮಾತು ಮೀರು ಹೋಗೋಳೆ, ಬತ್ತಳೆ ತಕೋ. ಹ್ಞೂ, ಓ ಸುಮ್ಮನಿರವ ನೀನು, ನಮ್ಮ ಕಷ್ಟ ನಮಗೆ, ನಿನ್ಗೇನು ಗೊತ್ತಾದ್ದು? ನಿನಗೆ ಇವೆಲ್ಲ ಸಣ್ಣ ಸೂಕ್ಷ್ಮ ಗೊತ್ತಾಗಕ್ಕಿಲ್ಲ.
ಮಾತಾಡ್ಕ ಇರಿ ನೀವು ಅವ್ವ ಮಕ್ಕಳು, ನಾವು ಹೋಯ್ತೀನಿ, ಟೈಮ್ ಆಯ್ತಾ ಕೂತದೆ ನನಗೆ ಫ್ಯಾಕ್ಟ್ರಿಗೆ.
ಹ್ಞೂ, ಸರಿ ಸರಿ, ಆಯಿತು, ಹೋಗಿದ್ ಬಪ್ಪ, ಹುಷಾರು.
ಹ್ಞೂ, ಸರಿ ಸರಿ.
ಓಹೋ, ನಮ್ಮ ಅದಕ್ಕೆ ಫುಲ್ಲು ಟೆನ್ಷನ್ ತಗೊಬಿಟ್ಟವಳೆ, ಸೊಸೆ ಹೊಂಟಗೋಳೆ ಅಂತ. ಒಳ್ಳೆ ಕತೆ ಕಣ. ಈ ಮುದ್ಕಿ ಕೇಳ್ಬೇಕಾ? ಮುದ್ಕಿ ಮಗಳನ್ನೇ ಬೋದ್ ಬೋದ್ ರುಸ್ತಾ ಕೂತವಳೆ. ಕರ್ಮ ಓಸಿ, ಇವಳಿಗೆ ಕಾವನಂಗೆ ಫೋನ್ ಮಾಡಿ ಇನ್ನೂ ಪಿಟ್ಟಿಂಗ್ ಇಡಬೇಕು. ಏನು ಮಾಡ್ತಿದ್ದಾಳೆ ಏನು ಅಲ್ಲಿ. ಇವನೇನು ಇವನು ಕಾಂತು ಕಾಲು ಪಿಕ್ ಮಾಡ್ತಿಲ್ಲ. ಇಷ್ಟೊತ್ತಾಗಲೇ ಬರಬೇಕಿತ್ತು, ಇನ್ನೂ ಬಂದೇ ಇಲ್ಲ. ಅದೇನು ಮಾಡ್ತಾ ನಿಂತಿದ್ದಾನೋ, ಬರೋದೇ ಇಲ್ಲ. ಪಿಕ್ ಮಾಡ್ಕೊಂಡು ಹೋಗ್ತೀನಿ ಡಾರ್ಲಿಂಗ್, ನಾನೇ ಬರ್ತೀನಿ ಅಂತಾನೆ ಬರೋದಿಲ್ಲ.
ಮ್ಯಾಡಿ, ಯಾಕೆ ಮ್ಯಾಡಿ ಕ್ವಾಪ ಮಾಡ್ಕೊಂಡಿದ್ದೆ? ಹಾಂ, ಒಂಚೂರು ಮಕ್ತಲ್ಲಿ ನಗು ಅನ್ನೋದೇ ಇಲ್ವಲ್ಲ? ಸ್ವಲ್ಪ ನಗು ಡಾರ್ಲಿಂಗ್, ಸ್ವಲ್ಪ ನಗು.
ಸುಮ್ಮನೆ ಮಾತಾಡಬೇಡ ನೀನು ನನ್ನ ಜೊತೆ. ಏನು ಯಾ ಹಿಂಗೆ ಲೇಟ್ ಮಾಡಿದ್ರೆ ನೀನು? ಬೇಗ ಬರ್ತೀನಿ, ನಾನೇ ಪಿಕ್ ಮಾಡ್ಕೊಯ್ತೀನಿ, ಹೋಗ್ಬೇಡ ಒಬ್ಳೆ ಅಂತ್ಯ. ಈಗ ನೋಡಿದ್ರೆ ಇಷ್ಟು ಲೇಟ್ ಮಾಡಿದ್ಯಾ ಇವತ್ತು, ಏನಕ್ಕೆ?
<laughs> ನೀನು ಇದು ಹೇಳಿದ್ರೆ ನೀನೇ ಖುಷಿ ಪಡ್ತೀಯ.
ಏನು ಹೇಳಿದ್ರೆ ಏನು ಖುಷಿ ಪಡ್ತೀನಿ? ಸುಮ್ಮನೆ ಇಲ್ದಿರೋದೆಲ್ಲ ಮಾತಾಡ್ಬೇಡ ನೀನು. ಅರ್ಥ ಇಲ್ದಿರೋ ಮಾತುಗಳನ್ನ, ಇರೋ ಅರ್ಥ ಇರೋ ಮಾತುಗಳನ್ನಾದ್ರೂ ಆಡು.
<laughs> ಹಂಗಲ್ಲ ಬೇಬಿ, ನಾನು ಯಾಕೆ ಲೇಟಾಗಿ ಬಂದೀನಿ ಅಂತ ಹೇಳಿದ್ರೆ ನೀನೇ ಖುಷಿ ಪಡ್ತೀಯ. ಹಾಂ, ಏನಕ್ಕೆ ಹೇಳು?
ಹೇಳಿದ್ರೆ ತಾನೇ ಗೊತ್ತಾಗುತ್ತೆ.
ಅಯ್ಯೋ, ಇವತ್ತು ಏನಾಯ್ತು ಗೊತ್ತಾ? ನಾನು ಹೆಡ್ತಿ ಮನೆ ಬಿಟ್ಟು ಹೊಟ್ಟೋದ್ಲು.
ಆ, ನಿಜನಾ? ಯಾಕೆ ಮನೆ ಬಿಟ್ಟು ಹೊಟ್ಟೋದ್ಲು?
ಯಾಕೆ ಗೊತ್ತಾ? ಸೈಡ್ ಬೈಲಿ ಕುತ್ಕ ಹೇಳ್ಕೊಟ್ಟನು.
ಹ್ಞೂ, ಕುತ್ಕೋ ಕುತ್ಕೋ. ಹೇಳು ಹೇಳು, ಏನು ಬೇಗ ಹೇಳು, ಏನಕ್ಕೆ ಮನೆ ಬಿಟ್ಟು ಹೋದ್ಲು?
ಅಯ್ಯೋ ಅಯ್ಯೋ ಅಯ್ಯೋ, ವೆಯ್ಟ್ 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 ಬೇಬಿ, ಹೇಳ್ತೀನಿ. ಅಯ್ಯೋ, ನನ್ನ ಮಗ ಒಳ್ಳೆ ಬುದ್ಧಿ ಕಲಿತಾ ಇಲ್ಲ ಬೇಬಿ. ಅದು ಇದು ಮಾಡ್ತಾನೆ ಚಂಗ್ಲು. ಆಮೇಲೆ ನಮ್ಮ ರೋಹಿಣಿ ಮಗ, ನನ್ನ ತಮ್ಮನ ಮಗಳು ಬಂದವಳಲ್ಲ, ಆ ಮಗುಗೆ ಏನು ಮಾಡವನೆ, ಜುಟ್ಟು ಹಿಡ್ಕೊಂಡು ತರದ್ಬಿಟ್ಟವನೆ, ಪುಕ್ಕಿ ಹಿಡ್ಕೊಂಡು. ಅದಕ್ಕೆ ನಮ್ಮ ಅವ್ವ ಅಪ್ಪ ಕೋಪ ಮಾಡ್ಕೊಂಡು ಹಿಂಗೆ ಮಾಡೋದು ಅಂತ ಅಂದ್ಬಿಟ್ಟು ಅವನ್ನ ಅಂಗಡಿ ಕರ್ಕೊ ಹೋಗಿಲ್ಲ. ಅದಕ್ಕೆ ಏನು ಒದ್ದಾಡ್ಕ ಕಿರ್ಚಾಡ್ಕೊಂಡು ಮಾಡವನೆ. ಈ ನನ್ನ ಹೆಂಡ್ತಿ ಮೊದಲೇ ಗೊತ್ತಲ್ಲ, ಭಾಳ ದಿಮಾಕು, ರವ್ವ ಭಾಳ ದುಡ್ಡಿಟ್ಟವಳೆ ಅಂತ ಭಾಳ ಓವರಾಗಿ ಆಡ್ತಾಳೆ. ನಮ್ಮ ಊರಜ್ಜಿಗೆ ಕರ್ಕೊಯ್ತೀನಿ ಬಾ ಅಂತ ಹೇಳ್ಬಿಟ್ಟವಳೆ. ಇವನು ಅದನ್ನೇ ಹಿಡ್ದವನೆ. ಅದಕ್ಕೆ ಈಗ ಕರ್ಕೊ ಹೋಯ್ತಾ ಇಲ್ಲ, ಊರಜ್ಜಿಗೆ ಹೋಗ್ಬೇಕು ಅನ್ಕೊಂಡು ಇವನು ಒಳಗೆ ಶುರು ಮಾಡೋದ್ನ. ಇಲ್ಲ, ಅಂಗನವಾಡಿಗೆ ಸೇರ್ಸದ ನಡಿ ನಿನ್ನ ಅಂತ ನಾನು ಇದು ಮಾಡ್ದೆ. ಅದಕ್ಕೆ ನನ್ನ ಹೆಂಡ್ತಿ ಜಗಳ ಆಡ್ಕೊಂಡು ನಮ್ಮ ಅವನ ಮನೆ ನಾನು ಹೋಗೇ ಹೋಯ್ತೀನಿ, ನಾ ಮಾಡೇ ಮಾಡ್ತೀನಿ ಅಂದ್ಲು. ಅದಕ್ಕೆ ನಾನು ಒಂದು ಕಂಡೀಷನ್ ಹಾಕ್ತಿ.
ಹ್ಞೂ ಹ್ಞೂ ಏನು ಕಂಡೀಷನ್ ಆಗ್ತೆ?
ನಾನೇನಾಗ್ತಿ ಗೊತ್ತಾ? ನೀನು ಹೋಗ್ಬೇಕು ತಾನೇ ನಿಮ್ಮ ಅವ್ವನ ಮನೆಗೆ, ನಿಮ್ಮ ಅವ್ವನಿಗೆ ಹುಷಾರಿಲ್ಲನೇ ಮಗು ನೋಡ್ಬೇಕು ಅಂತ ಅವಳೆ ಅಂತ ಎಲ್ಲ ಅಂದೆ ತಾನೇ, ನಿನ್ನ ಮೊಮ್ಮಗನ್ ನೋಡಬೇಕು ಅಂತ ಅವಳೆ ಅಂತ. ಹೋಗು, ಬೇಡ ಅನ್ನಲ್ಲ, ನಾ ಕರ್ಕೊಯ್ತೀನಿ, ಕರ್ಕೊ ಹೋಗಿ ನಾ ಕರ್ಕೊಬತ್ತೀನಿ ಅಷ್ಟೇ. ನೀನು ಬರಬೇಕು ಅನ್ನೋದಾದ್ರೆ, ಹೋಗ್ಬೇಕು ಅನ್ನೋದಾದರೆ ನಾನು ಕರ್ಕೊಯ್ತೀನಿ, ನಾಲ್ಕು ರಜೆ ಹಾಕ್ಬಿಟ್ಟು ಇರುವಂದು. ನಂಗೆ ಗೊತ್ತಿತ್ತು ಅವಳು ನನ್ನ ಮಾತು ಕೇಳೋದಿಲ್ಲ, ಬಾಯಿ ಮುಚ್ಚಿಸ್ತಾಳೆ, ಜಗಳ ಆಡ್ತಾಳೆ ಅಂತ. ಅದಕ್ಕೆ ಬೇಕು ಅಂತಲೇ ಕಂಡೀಷನ್ ಹಾಕ್ತೀವಳು ಓಲಿ ಅಂತಾನೆ. ಅದಕ್ಕೆ ಇಲ್ಲ ಇಲ್ಲ ಆಗೋದಿಲ್ಲ ಅಂತ ಜಗಳ ತೆಗೆದ್ಲು. ಸರಿ ಹೋಗು, ನೀವು ಹೋದ್ಮೇಲೆ ನಾ ಕರ್ಕೊಬರಕಂತ ನಾ ಬರೋದಿಲ್ಲ, ನನ್ನ ಮಾತು ಮೀರು ಹೋಯ್ತಾಳೆ ಅಂದರೆ ಏನಾರು ಮಾಡ್ಕೊ ಅಂದು. ಹಂಗೂ ನಂಗೂ ಗೊತ್ತಿತ್ತು ಹೋಗೇ ಹೋಯ್ತಾಳೆ ಅಂತ, ಹೋದ್ಲು ಅಷ್ಟೇ.
ಓ, ಇಷ್ಟೆಲ್ಲ ಆಯ್ತಾ? ಹಂಗಾರೆ ಈಗ ಅವ್ರ ಅಮ್ಮನ ಮನೆಗೆ ಹೋಗೋಳೆ, ಬರಲ್ಲ ಹಂಗಾರೆ ಅವಳು?
ಅದೇನು ಮಾಡೋಳು ಡಾರ್ಲಿಂಗ್, ಒಟ್ನಲ್ಲಿ ನಂಗೊಂದು 3-4 ದಿವಸ ಸ್ವಲ್ಪ ಕಾಟನಾರು ತಪ್ಪುತ್ತೆ ಅವಳ್ದು. ನನ್ನ ತಲೆ ತಿನ್ಮಡಕ್ತಾಳೆ, ಅವ್ರು ಹಿಂಗೆ ಇವ್ರು ಹಿಂಗೆ, ನೀನು ಹಿಂಗೆ ಮಾಡ್ತಿದ್ಯಾ ಹಂಗೆ ಮಾಡ್ತಿದ್ಯಾ, ನೀನು ಸರಿ ಮಾಡಲ್ಲ, ನಿನ್ನ ನೋಡ್ಕೊಳ್ಳಲ್ಲ, ನನ್ನ ಇದು ಮಾಡಲ್ಲ, ಹಂಗೆ ಹಿಂಗೆ ಅಂತೆಲ್ಲ ತಲೆ ತಿಂದು ಬರೀ ಹೊಟ್ಟೆ ಕಿಚ್ಚನ್ ಬುದ್ಧಿನೇ ಡಾರ್ಲಿಂಗ್. ನಂಗೆ ಇಷ್ಟನೇ ಆಗಲ್ಲ, ಅದಕ್ಕೆ ನಂಗೆ ಬೇಜಾರು.
ಹೌದಾ? ಯಾಕೆ ನಿನ್ನ ಹೆಂಡ್ತಿ ಹಂಗೆ? ನಿನ್ನ ಹೆಂಡ್ತಿ ಯಾಕೆ ನಾರ್ಮಲ್ ಆಗಿರೋದಿಲ್ಲ? ನಿಮ್ಮ ತಮ್ಮನ ಹೆಂಡ್ತಿನೂ ಹಂಗೇನಾ ಅಥವಾ ನಿನ್ನ ತಮ್ಮನ ಹೆಂಡ್ತಿ ಸರಿಯಾಗಿದ್ದಾಳ?
ಅಯ್ಯೋ, ನನ್ನ ತಮ್ಮ ತಮ್ಮನೆಡ್ತಿ ಚೆನ್ನಾಗವ್ರೆ, ಅವ ಏನೂ ಇಲ್ಲ. ಹುಡುಗಿ ರೋಹಿಣಿ ಅಂತ ಅವಳ ಹೆಸರು, ಚೆನ್ನಾಗಿ ನೋಡ್ಕೊತಾಳೆ ನನ್ನ ತಮ್ಮನೂ ಮಗನೂ ಚೆನ್ನಾಗಿ ನೋಡ್ಕೊಂಡು. ಬಡವ್ರ ಮನೆ ಹುಡುಗಿ, ಅಂದರೆ ತೀರಾ ಏನು ಅನುಕೂಲವಾಗೂ ಇಲ್ಲ, ತೀರಾ ಬಡವರು ಅಲ್ಲ ಆ ಥರ. ಆದರೆ ಅಚ್ಚುಕಟ್ಟಾಗಿ ಒಬ್ಬಳೆ ಮಗಳು ಅವಳುವೆ, ಚೆನ್ನಾಗಿ ನೋಡ್ಕೊ ಕಳ್ಸವ್ರೆ ಮಾಡಿ ಪಾಡಿ, ಸ್ವಾಭಿಮಾನಿಗಳು ಅವರುವೆ. ಆದರೆ ಇವ್ರು ಹಂಗೆ ಆಡಲ್ಲ, ನಮ್ಮ ಅತ್ತೆನೂ ತಿರ್ಕ್ಬಡೆಯ.
ಹೌದಾ? ಹಂಗಾದ್ರೆ ಸರಿ, ಆ ಥರ ಇರಬೇಕು. ನಿನ್ನ ಹೆಂಡ್ತಿ ಸ್ವಲ್ಪ ಬಡೆಯನೇ ಬಿಡು, ನೀ ಹೇಳ್ತೀಯಲ್ಲ ಸ್ವಲ್ಪ ಅವಳ ಬಗ್ಗೆ ಜಾಸ್ತಿ ಆಯ್ತು ಅವಳ್ದು.
ಹ್ಞೂ ಡಾರ್ಲಿಂಗ್, ತುಂಬ ಅತಿ ಆಯ್ತದೆ ಅವಳ್ದು. ಏನೋ ರವ್ವ ಮಡ್ಗವಳೆ ಅಂತ ಆಡ್ತಾಳೆ. ನಮ್ಮ ಅತ್ತೆನೂ ಕುರ್ಬಡೆಯ, ಅವಳೇ ಫೋನ್ ಮಾಡಿ ಮಾಡಿ ಹೇಳ್ಕೊಡ್ತಾಳೆ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ. ನನ್ನೇ ಬೋಯ್ತಾಳೆ, ನೀನು ಯಾವ ಗಂಡ್ಸ ಅಂತ. ಯಾರಿಗೆ ತಾನೇ ಕೋಪ ಹತ್ತಲ್ಲ. ನಾನು ಮೊದಲೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೆ ಅವಳನ್ನ, ಅವಳಂದ್ರೂ ಅನ್ನಿಸ್ಕೊಂಡು ಇದು ಮಾಡ್ತಿದ್ದೆ. ತೀರಾ ಅತಿ ಆಯಿತು, ನನಗೆ ತಲೆನೇ ಕೆಟ್ಟೋಗಿತ್ತು ಡಾರ್ಲಿಂಗ್. ಎಷ್ಟು ನೀನು ಸಿಗೋವರೆಗೂ ನಾನು ಮನಸ್ಸಿನ ನನ್ನ ಹೊರ್ಗಡೆನೂ ನೆಮ್ಮದಿಲ್ಲ, ಒಳಗಡೆನೂ ಮನೆ ಒಳಗಡೆನೂ ನೆಮ್ಮದಿಲ್ಲ, ಹಂಗಾಗೋಗಿತ್ತು. ನೀನು ಸಿಕ್ಕಿಲ್ಲ ಡಾರ್ಲಿಂಗ್, ಆಗಿಂದ ನಂಗೆ ಹೊಸಿ ನೆಮ್ಮದಿ ಆಯಿತು. ಅಟ್ಲೀಸ್ಟ್ ಹೊರ್ಗಡೆನಾರು ಚೆನ್ನಾಗಿರ್ಬೋದಪ್ಪ, ಇವಳು ಕಾಟದಿಂದ ತಪ್ಪಿಸ್ಕೋಬೋದು ಅನ್ನೋ ಥರ ಆಯಿತು. ನೀನು you are my peace,
ನಾನು ಯಾವಾಗಲೂ ನಿನ್ನ ಜೊತೆ ಇರ್ತೀನಿ ಬೇಬಿ, ನೀ ತಲೆ ಕೆಡಿಸ್ಕೋಬೇಡ. ಯಾವಾಗಲೂ ನಾನು ನಿನ್ನವಳೆ.
you bring more happiness into my life. Thank you so much.
You are welcome. <laughs>